ಹ್ಞೂ ಸರ್ ಸರ್ ನಾವು ಹಾವೇರಿಯಿಂದ ಮಾತಾಡೋದು ಸರ್.
ಹೇಳಿ ಸರ್.
ಹ್ಞೂ ಅದೇ ಸೌಜನ್ಯದ ಪ್ರಕರಣದ ಬಗ್ಗೆ ಮಾತಾಡ್ಬೋದು ಸರ್, ಫೋನ್ ಹಚ್ಚಿದ್ವಿ.
ಸರಿ ಸರ್, ಹಂಗೆ ಲೈನ್ ಆಗಿರಿ ಸರ್, ನಾ ಇಲ್ಲಿ ಇನ್ನೊಬ್ಬರು ಇದ್ದಾರೆ.
ಆಮೇಲೆ ಸರ್.
ಸರ್ ಹೇಳಿ ಹೇಳಿ. ನಮ್ಮ ಅಣ್ಣರ ಬ್ರದರ್, ಇವರು ಸೌಜನ್ಯ ಹೋರಾಟಗಾರರೇ ಇರೋದು ಲೈನಲ್ಲಿ, ತಿಪ್ಪೇಸ್ವಾಮಿ ಅಂತೇಳಿ ಮೊಳಕಾಲ್ಮೂರು ನಮ್ಮ ಅಧ್ಯಕ್ಷರು.
ಹ್ಞೂ ಸರ್.
ಹಲೋ
ಹಲೋ ಅಣ್ಣ, ಮಾತಾಡ್ರಿ, ಯಾರದು?
ಹಾಂ ಅಲ್ಲ, ಹಾವೇರಿಯಿಂದ ಅದೇ ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ಬೇಕಂತೇಳಿ ಅಣ್ಣರ ಫೋನ್ ಮಾಡಿದ್ದಾರೆ.
ಹಾಂ ಮಾತಾಡ್ರಿ ಮಾತಾಡ್ರಿ, ಕೇಳ್ರಿ ಅಣ್ಣ ಸಮಸ್ಯೆ ಏನು?
ಅಣ್ಣ ಹೇಳ್ರಣ್ಣ ಹೇಳ್ರಣ್ಣ. ಹಲೋ ಹಲೋ ಹಾಂ ಹಾಂ ಮಾತಾಡ್ರಿ, ಕೇಳ್ಸಲ್ವಾ?
ಹಲೋ, ಹಾಂ ಕೇಳ್ತೀನಿ ಸರ್. ಅಂದ್ರೆ ಬೇರೆ ಕಡೆ ಮಾತಾಡ್ತೀರಂತಂದು ನಾನು ಇದು ಮಾಡಿ ಸರ್.
ಇಲ್ಲ ಮಾತಾಡ್ರಿ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ನನ್ನ ಹೆಸರು ಮಂಜುನಾಥ್ ಸರ್,
ಹಾಂ, ಎಲ್ಲಿಂದ?
ಹಾವೇರಿ ಸರ್.
ಹಾವೇರಿ. ಹೇಳಿ ನಿಮ್ಮ ಸಮಸ್ಯೆ ಏನು ಹೇಳಿ.
ಆ ಸಮಸ್ಯೆ ಏನು ಸರ, ಈಗ ಇವಾಗ ಎಸ್ I T ಅವರು ಮಾಡ್ತಾ ಇದಾರೆ ಸರ್ ಕೇಸ್, ಈ ಪ್ರಕರಣ ಈಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಸರ್.
ಹಾಂ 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 ಹಾಂ
ಈಗ ಈ ಪ್ರಕರಣದಲ್ಲಿ ಎಸ್ I T ಅವರು ಸರಿಯಾದ ತನಿಖೆ ಆಗ್ತಾ ಇಲ್ಲ ಸರ್ ಅದು.
ಸರಿಯಾಗಿ ಆಗ್ತಾ ಇಲ್ಲ.
ಹಾಂ ಹೌದು ಸರ್.
ಹ್ಞೂ
ಯಾಕಂದ್ರೆ ಅವ್ರು ಏನು ಮಾಡ್ತಾ ಇದಾರೆ ಸರ್, ಬರೀ ಹೋರಾಟ ಹೋರಾಟಗಾರರ ಮೇಲೆ ಅವರು ಬರೀ ತನಿಖೆ ಸ್ಟಾರ್ಟ್ ಮಾಡ್ತಾರೆ ಸರ್.
ಹೌದು ಹೌದು ಹೌದು.
ಇವಾಗ ಅಲ್ಲಿ ಆಗಿರ್ತಕ್ಕಂಥ ಅಸ್ವಸ್ಥವಾಗಿರ್ಬೋದು ಸರ್, ಕೊಲೆ ಆಗಿರ್ಬೋದು, ಅತ್ಯಾಚಾರ ಆಗಿರ್ಬೋದು,
ಹೌದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಯಾವುದೇ ಥರದ ನೋಟಿಸ್ ಇಲ್ಲ, ಎಫ್ ಐ ಆರ್ ಇಲ್ಲ, ಏನಿಲ್ಲ ಸರ್ ಅದು.
ನೋಡಿ, ನೀವು ಸಾಮಾನ್ಯ ಜನಗಳಿಗೆಲ್ಲ ಗೊತ್ತಾಗ್ತೈತೆ, ಅಲ್ಲಿ ಎಸ್ I T ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ಲ.
ಅರ್ಥ ಆಗ್ತಿದೆ.
ಆ
ಹ್ಞೂ
ಹಾಂ
ಇಲ್ಲ ಇವರು ಬಿಜೆಪಿ ಬಿಜೆಪಿ ರಾಜಕೀಯ ಪಕ್ಷ.
ಮಲ್ಲಿಕಣ್ಣ, ರೆಕಾರ್ಡಿಂಗ್ ರೆಕಾರ್ಡಿಂಗ್ ಆನ್ ಮಾಡ್ಕೆ.
ಹಾ ಹಾ ಆನ್ ಆಗಿದೆ ಆನ್ ಆಗಿದೆ.
ಹಾಂ ಹ್ಞೂ ಸರ್.
ಯಾವಾಗಲೂ ನಮ್ದು ಫೋನ್ ಆನ್ ಆಗಿರುತ್ತಲ್ಲ.
ಹಾಂ ಹಾಂ
ಹಾಂ ಹ್ಞೂ ಸರ್, ಅಯ್ಯೋ ಹ್ಞೂ ಸರ್, ರೆಕಾರ್ಡಿಂಗ್ ಮಾಡಿ ಸರ್, ರೆಕಾರ್ಡಿಂಗ್ ಮಾಡಿ ಸರ್. ನನ್ನ ಹೆಸರು ನೀವೇನು ಇದು ಮಾಡಕ್ಕೆ ಹೋಗ್ಬಿಡಿ ಸರ್, ಬೇಕಾದ್ರೆ ಇದ್ರಾಗಲೇ ಹಾಕಿರಿ ನೀವು.
ಹಾ
ಹಾಂ ಮಾತಾಡಿ ಮಾತಾಡಿ ಸರ್, ಒಳ್ಳೆ ವಿಚಾರ ಮಾತಾಡಿ.
ಯಾಕಂದ್ರೆ ನಾವು ಹೋರಾಟಗಾರ.
ಹಾ ಒಳ್ಳೆ ವಿಚ ಹ್ಞೂ ಸರ್, ನಮ್ಗೆ ನಮ್ಗೆ ಅಲ್ಲ sir.
ಹ್ಞೂ ಸರ್. ಯಾಕಂದ್ರೆ ನಾವು Start S I T ಯಾವಾಗ ಸ್ಟಾರ್ಟ್ ಐತೆ ಸರ್, ಅವಾಗ್ಲಿಂದ ನಾವು ಇದು ತನಿಖೆಯಲ್ಲಿ ಹಂಗೆ ನಾವು ಆಮೇಲೆ ನಾವು ಚಾನಲ್ ನೋಡ್ತಾ ಇರೋದು ನಿಮ್ದೊಂದು ಸರ, ಇವ್ರು ಅಜಯ್ ಅಂಚನ್ ಅವ್ರು ಒಬ್ರದ್ದು,
ಹ್ಮ್
ಹಾಂ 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 ವೆರಿ ಗುಡ್ ವೆರಿ ಗುಡ್.
ನಿಮ್ಮ ಅಷ್ಟೇ ಸರ್ ನಾವು ಇದು ಇದು ಮಾಡ್ತಾ ಇರೋದು.
ಹಾಂ
ಯಾಕಂದ್ರೆ ನೀವು ಕರೆಕ್ಟಾಗಿ ನ್ಯೂಸ್ ಬರ್ತಾ ಇದಾವೆ ನಿಮ್ಮ.
ಹೌದು ಹೌದು ಹೌದು
ಈ ಬೇರೆ ಈ ಫೇಕ್ ನ್ಯೂಸ್ಗಳಂತ ತೆಗ್ದ ಹೋಗ್ಬಿಟ್ಟು ಸರ್ ನಾವು ಅವು
ಗೊತ್ತಾಯ್ತು ಗೊತ್ತಾಯ್ತು.
ಸತ್ಯ.
ಅವನ್ನ ನೋಡ್ತಾನೆ ಇಲ್ಲ ಸರ್ ನಾವು.
ಹಾಂ ಹಾಂ ಹಾಂ
ಹ್ಞೂ ಆಮೇಲೆ ಸರ್ ಎಲ್ಲ ದಾಖಲಾತಿಗಳು ಸರಿಯಾಗಿದಾವೆ ಸರ್. ಯಾಕಂದ್ರೆ ಧರ್ಮಸ್ಥಳ ಮೂಲ ಆಸ್ತಿನೂ ಅದು ಫೇಕ್ ಐತೆ ಸರ್.
ಹೌದೌದು.
ಹೌದು ಹೌದು ಹೌದು
ಆಮೇಲೆ ಅಲ್ಲಿ ಆನಿಮಾವತಿನ ಕೊಲೆ ಮಾಡಿದೆ ಸರ್, ಅದು ಅದು ಆಸ್ತಿನೂ ಅವ್ರದ್ದು ಮೂಲತಃ ಆಸ್ತಿ ಸರ್ ಅದು.
ಹೌದು ಕರೆಕ್ಟಾಗಿ ಸ್ಟಡಿ ಮಾಡಿದ್ರೆ ಸರ್ ನೀವು ಮಂಜುನಾಥ್ ಸರ್
ಹ್ಮ್ ಹ್ಮ್
ಹ್ಞೂ ಆಮೇಲೆ ಸರ್ ಅಲ್ಲಿ ಎಷ್ಟೋ ಜನರ ದಲಿತ ಆಸ್ತಿಗಳನ್ನು ಹಂಗೆ ಭೂ ಕಬ ಭೂ ಕಬಳಿಕೆಲ್ಲ ಹಗರಣ ಮಾಡಿದೆ ಸರ್ ಅಲ್ಲಿ.
ಮಾತಾಡಿ. ಹಾಂ ಹಂಡ್ರೆಡ್ ಪರ್ಸೆಂಟ್. ಹಾಂ
ಆಮೇಲೆ ಸರ್ ಅಲ್ಲೇ ಇದು ಅವು ವಸತಿ ಗೃಹಗಳು ಸರ್ ಸಾವು ಹೋಗ್ಯಾವ, ಹೌದಲ್ಲ ಸರ್?
ಹೌದು ಹೌದು ಹೌದು
ಒಬ್ಬ ವಸತಿ ಗೃಹದಲ್ಲಿ ಹೋಗ್ಬೇಕಾದ್ರೆ ನಾನೇ ಧರ್ಮಸ್ಥಳ ಸುಮಾರು ಸಲ ಹೋಗೇನಿ ಸರ್.
ಹ್ಮ್
ಹೌದು ಹೌದು.
ನಾವಲ್ಲೇ ಹೋಗಿ ವಸತಿ ಮಾಡ್ಬೇಕಾದ್ರೆ ನಮ್ದು ಏನಾದರೂ ಒಂದು ಸುವ್ಯವಸ್ಥೆ ಕೊಡ್ಲೇಬೇಕು ಸರ್ ಅಲ್ಲಿ.
ಹ್ಮ್
ಹ್ಞೂ ಹ್ಞೂ ಹ್ಞೂ
ಆ ಕೊಟ್ಟು ಅಲ್ಲಿ ಕೊಟ್ಟು ಕೊಟ್ಟ ಮೇಲೆ ನಮ್ಗೆ ರೂಮ್ ಕೊಡ್ತಾರೆ ಸರ್
ಹೌದೌದು.
ಹೌದು. ಅಂದರೆ ನಿಮ್ಮ ಆಧಾರ್ ಕಾರ್ಡು ಏನಾರು ತಗೊಂಡ್ಮೇಲೆ ನಿಮಗೆ ರೂಮ್ ಕೊಡೋದು ಅವರು.
ಅಲ್ಲೇ ಸ ಹ್ಞೂ ಸರ್, ಆಧಾರ್ ಕಾರ್ಡ್. ಹೌದು ಹೌದು ಸರ್, ಹೌದು ಹೌದು, ರೂಮ್ ಕೊಡು ಸರ್.
ಹಾಂ ಅದಾ ಹಾಂ ಅದಾದಮೇಲೆ ಯು ಡಿ ಆರ್ ಆಗುತ್ತೆ. ಹ್ಞೂ ಹ್ಞೂ
ಹಾಂ ಯು ಡಿ ಆರ್ ಆಗಿದೆ ಸರ್. ಈಗ ಅವ್ರು ನೋಡಿದ್ರೆ ಅನ್ಯಾಚುರಲ್ ಡೆತ್ಗಳನ್ನು ಸರ್, ಅವು ಯಾವ ಥರ ತನಿಖೆನೇ ಇಲ್ಲ ಸರ್ ಅವು.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿ ಹೇಳ್ತಾ ಇದ್ದೀರ.
ಹ್ಞೂ ಸರ್, ತನಿಖೆನ ಮಾಡ್ತಾ ಇಲ್ಲ
ಹ್ಮ್
ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ. ಇವ್ರೇನು ನಮ್ಮ ಗೃಹ ಮಂತ್ರಿಗಳು ಹೇಳ್ಬಿಟ್ರ ಅಂತೇಳಿ ಅರ್ಧ ಬರ್ಧ ಅರ್ಧ ಬರ್ಧ
ಸರ್. ಅವ್ರು ರಾಜಕಾರಣಿ ತಾಯಿಂದನ ಹುಟ್ಟಿದ್ದಲ್ಲ ಸರ್ ಇವನು.
ಮಂಜುನಾಥ್ ಅವ್ರೆ,
ಹೇಳಿ ಸರ್.
ಮುನ್ನೂರ್ ನಾನ್ನೂರು ಕಾರ್ ಬಂದು ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಹೋರಾಟ ಮಾಡ್ಬೋದು ಅವರು ಧರ್ಮ ಸಂರಕ್ಷಣೆ ಅಂತೇಳಿ ಅವರಿಗೆಲ್ಲ ಅವಕಾಶ ಇರುತ್ತೆ.
ಹೌದು ಸರ್, ಅವ್
ಮೊನ್ನೆ ಒಂದು
ಅವ್ರಿಗೆ ಅವಕಾಶ ಸರ, ಅವ್ರಿಗೆ ಅವ್ರಿಗೆ ಯಾವ್ದು ಎಫ್ I R ಇಲ್ಲ ಏನಿಲ್ಲ ಸರ. ಬರೇ ಒಂದು ಮೊನ್ನೆ ನೋಟಿಸ್ ಪ್ರಸನ್ನಕರ್ ಕೊಡಾಕ್ ಹೋದ್ರ ಸರ, ಒಂಥರ ಅವರ ಕಳ್ರು ಸರ್ ಇವ್ರ ಕೈಯಾಗ.
ಹ್ಮ್ ಹೌದೌದು ನೋಡ್ರಿ, ಬರೋ ಒಂದ್ ಎಷ್ಟು ಒಂದ್ ನೂರ್ ಜನ ಇನ್ನೂರ್ ಜನ ಹೋಗಿಲ್ಲ ಅಲ್ಲಿ. ಆ ಏನು
ಅಲ್ಲಿ ಹೋಗಿಲ್ಲ ಸರ್. ಆಮೇಲೆ ಆಮೇಲೆ ಸರ್ ಇನ್ನೊಂದು ನನಗೆ ಸಂಶಯ ಬರ್ತೈತೆ ರೀ, ಕರ್ನಾಟಕ ಭೂಪಟದ ಬೆಳ್ತಂಗಡಿನೇ ಬೇರೆ ಐತು ಏನು ಅದಕ್ಕೆ ಕಾನೂನು ಬೇರೆ ಐತು, ಅಂಬೇಡ್ಕರ್ ಸಂವಿಧಾನ ಅದಕ್ಕೆ ಅದಕ್ಕೆ ಐತೆ ಇಲ್ಲ ಸರ್ ಅದಕ್ಕೆ ಆ ಬೆಳ್ತಂಗಡಿಗೆ?
ಇದು ಯಾವುದಕ್ಕೂ ಅನ್ವಯಿಸಲ್ಲ ಸರ್, ಇದು ಬ್ರಿಟಿಷರ ಆಡಳಿತ.
ಅಲ್ಲ ಅದೇ ಸರ್, ನನಗೆ ಅದು ಅರ್ಥ ಆಗ್ತಾ ಇಲ್ಲ. ಯಾಕೆ ಕರ್ನಾಟಕದಲ್ಲಿ ನಾನು ಭೂಪಟದಾಗ ಹುಡುಕ್ಯಾಡಿ ನೋಡಿ ಸರ, ಬೆಳ್ತಂಗಡಿ ಐತಿ, ನಾನು ಬೇರೆನೇ ಐತಿ ತಿಳ್ಕೊಂಬಿಟ್ಟೆ ಸರ್ ಇಲ್ಲಿ ಮಟ್ಟ ಅದನ್ನ.
ಬೇರೆನೇ ಐತೆ, ಬೇರೆನೇ ಐತೆ, ಬೇರೆನೇ
ಹ್ಮ್ ಹ್ಮ್ ಹ್ಮ್
ಹ್ಞೂ ಸರ್, ಅದು ಬೇರೆನೇ ಐತಿ ಅದು ಬೆಳ್ತಂಗಡಿ ಸರ್.
ಐತೆ, ಇಲ್ಲಿ
ಅದು ಅಲ್ಲಿ ಪೊಲೀಸರ ಮಕ್ಕಳು ಅವರು ಅವ ಅವ ಹೇಳ್ದಂಗೆ ಕೇಳ್ತಾರೆ ಸರ್ ಅವ್ನು ವೀರೇಂದ್ರ ಜೈನ್.
ಬೇರೆನೇ ಐತೆ. ಹೌದು
ಹ್ಮ್
ಹೌದು ಹೌದು, ಕರೆಕ್ಟಾಗಿ ಹೇಳಿದ್ದೀರ, ಕರೆಕ್ಟಾಗಿ ಹೇಳಿದ್ರಿ.
ಎಲ್ಲ ಅವನ ಹ್ಯಾಂಡ್ ಓವರ್ನಾಗ ಐತಲ್ಲ ಸರ್ ಅದು.
ಹ್ಮ್
ಹೌದು, ಮತ್ತೆ ಇಷ್ಟೊಂದು ಅಲ್ಲಿ ಕೇಸ್ ಆಗಿದಾವಲ್ಲ, ಯು ಡಿ ಆರ್ ಆಗಿದಾವಲ್ಲ, ಅದನ್ನೆಲ್ಲ ಮತ್ತೆ ಯಾರ ಅಂಡರ್ನಾಗ ಬರುತ್ತೆ? ಅವ್ರ ಅಂಡರ್, ಅವ್ರು ರಾಜ್ಯಸಭೆ ಸದಸ್ಯರು, ಅವ್ರು ಅವ್ರು ಹೇಳಿದ್ರೆ.
ಆಮೇಲೆ ಹ್ಞೂ ಹ್ಞೂ ಸರ್, ಅವ್ರು ನೋಡಿದ್ರೆ ಬ ನಮ್ಮ ಬ ಪ್ರಧಾನಮಂತ್ರಿ ಬೇಟಿ ಬಚಾವ್ ಅಂತ ಹೇಳ್ತಾನೆ, ಹೋಗಿ ಹೋಗಿ ಅಂಥವ್ನ ರಾಜ್ಯಸಭಾ ಸದಸ್ಯರು ಮಾಡಿ ಹಾಕ್ಯಂದ ನಾವು ಪುಣ್ಯಾತ್ಮರಿ ಅವ.
ಹ್ಮ್
ಹಾಂ
ಈಗ ಯಾ
ಪ್ರಧಾನಮಂತ್ರಿಗೆ ಐನೂರು ಕೋಟಿ ಕೊಟ್ಟಾನೆ, ನೀವು ಕೊಡ್ತೀರಾ?
ಅಲ್ಲ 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 ಸರ್, ನಮ್ಮ ಅಯ್ಯೋ ನಮ್ಮ ಎಲ್ಲಿಂದ ಕೊಡ ಸರ್?
ಅದೇ ಹೇಳಿದ್ದು, ಅದಕ್ಕೆ ಬೇಟಿ ಬಚಾವೋ ಬೇಟಿ ಬಚಾವ್ ಅಲ್ಲ, ಬೇಟಿ ರೇಪೋ.
ಅಲ್ಲ ಬೇಟಿ ಬಚಾವ್ ಸರ್, ನೀವು ಕರೆಕ್ಟ್ ಹೇಳಿದ್ರಿ, ಬೇಟಿ ರೇಪೋ ಅದು ಬೇಟಿ ಬಚಾವ್ ಅಂತಾರಲ್ಲ ಅದು ಕರೆ ಸರ್.
ಹಾ
ಈಗ ಏನಾಗೈತೆ ಅಂದ್ರೆ ಸರ, ಹೆಣ್ಣು ಹತ್ತರಿಗೆ ನಾವು ಬೆಂಕಿ ಬಿದ್ದಂಗೆ ಐತೆ ನಮ್ಗೀಗ.
ಹೌದು
ಹೌದೌದು
ಅವ್ರು ಅವ್ರಿಗೆ ಬೆಂಕಿ ಬಿದ್ದಿಲ್ಲ ರೀ ಅದು. ಯಾಕಂದ್ರೆ ಅವ್ರು ಯಾಕಂದ್ರೆ ದಿನ ನೂರಾರು ಕೋಟಿ ರೂಪಾಯಿ ಬ- ಯಾರೋ ದುಡ್ಡು ಎಲ್ಲಮ್ಮ ಜಾತ್ರೆ ಮಾಡಾಕತ್ತೇನೆ ರೀ ಅವ್ನು ಕುತ್ಕೊಂಡು ಧರ್ಮಸ್ಥಳದಾಗ ಜನಗಳ ದುಡ್ಡು ರೀ.
ಹೌದು ಹೌದು, ಜನಗಳ ದುಡ್ಡು, ಉಂಡಿ ದುಡ್ಡು.
ಅವ ಅವ್ರಪ್ಪ ಕಷ್ಟಪಟ್ಟು ದುಡಿದ್ರಿ, ಅವ್ನ್ ಗೊತ್ತಾಕೈತೆ ಒಂದು ರೂಪಾಯಿ ಬೆಲೆ ಏನು ಅನ್ನೋದು ರೀ.
ಹಾ ಹೌದು ಹೌದು ಹೌದು, ಅದು ನಮಗೂ ನಿಮಗೂ ಕಷ್ಟಪಟ್ಟು ದುಡಿಯೋರಿಗೆ ಗೊತ್ತಾಗ್ತತೆ.
ಯಾಕಂದ್ರೆ ಯಾವ ಬೇಕಾ ಅದೇ ಸರ.
ಕಷ್ಟಪಟ್ಟು ದುಡಿದು ಬಡ್ಡಿ ದುಡ್ಡು ತಿಂದು ಯಾರಿಗೋ ಕೊಟ್ಟು ಐನೂರು ಕೋಟಿ ಕೊಟ್ಟು ರಾಜ್ಯಸಭಾ ಸದಸ್ಯನಾಗಕ್ಕೆ ಯಾರಿಗೆ ಗೊತ್ತಾಗ್ಬೇಕು? ನಾವು ಎಲ್ಲಿಂದ ಬರ್ಬೇಕು?
ಹೌದು ಹೌದು ಸರ. ಈ ರಾಜಕಾರಣಿಗಳು ಯಾಕೆ ಬರ್ತಾರೆ ಗೊತ್ತ ಸರ?
ಹ್ಮ್
ಇಲೆಕ್ಷನ್ ಟೈಮ್ನಾಗ ಎಲ್ಲ ಪಕ್ಷ ದುಡ್ಡು ಹೋಗ್ಬಿಡ್ತಾನೆ ರೀ ಅವ.
ಹಾ
ಹೌದೌದು
ಯಾಕಂದ್ರೆ ಇವತ್ತು ರೀ ಒಂದು ಓಟಿಗೆ ಐದುನೂರು ರೂಪಾಯಿ ಕೊಡಕ್ಕೆ ಕಾರಣ ಅವನಾಗೇನ್ರಿ ಇವತ್ತು
ಹೌದೌದು ಐನೂರು
ಕರ್ನಾಟಕ
ಹ್ಞೂ ಸರ್.
ಸಾವಿರ.
ರಾಜ್ಯದಾಗ ರೀ. ಏನು
ಸರ್ ಒಂದು ವಿಷಯ ಹೇಳ್ತೀನಿ, ಒಂದು ರಾಷ್ಟ್ರೀಯ ಪಕ್ಷ ಒಂದು ಎಲೆಕ್ಷನ್ಗೆ ಐನೂರು ಕೋಟಿ ಖರ್ಚು ಮಾಡೋಕ್ಕೆ ಸುಸ್ತಾಗುತ್ತೆ.
ಹೌದು ಸರ,
ಒಂದು ವಾರದ ಇನ್ಕಮ್ಮು ಎಷ್ಟಿದೆ? ಎರಡು ಸಾವಿರ ಕೋಟಿ
ಹೌದು ಸರ.
ಬಡ್ಡಿ.
ಹ್ಮ್
ಬಡ್ಡಿದಿಂದ ಹೌದು
ಯಾಕೆ ಬ್ರಿಟಿಷ್ ನಮ್ದೇ ಅನ್ಸುತ್ತಲ್ವಾ ಈಗ?
ಸರ್. ನಮ್ಮದೇ ದುಡ್ಡು ಅಲ್ಲ ಸರ್, ಸರ್ಕಾರ ಯಾರಿಂದ ಸರ? ಜನಗಳ ಟ್ಯಾಕ್ಸಿಂದ ಅಲ್ಲ ಸರ. ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ರಾಜ್ಯದ ಹಣನ ಸರ.
ಹೌದು ಹೌದು ಹೌದು, ನಾ ಫಸ್ಟ್ ನಾವು ಸರಿ, ನಾವು ಸರಿ ಆದ್ರೆ ಅದೆಲ್ಲ ಸರಿ ಹೋಗುತ್ತೆ.
ಹೌದು ಹೌದು ಸರ್, ಹೌದು.
ಹ್ಮ್ ಮಲ್ಲಿಕಣ್ಣ ಮಾತಾಡ್ರಿ.
ಹಾ
ಈ ಥರ ಮ ಆದ್ರೆ ಸರ,
ಹ್ಮ್
ಹಾ ಹಾ
ಈಗ ನೋಡ್ರಿ ಮಹೇಶ್ ಅಣ್ಣ ಆಗಿರ್ಬೋದು ರೀ, ಯಾ ಗಿರೀಶ್ ಸರ್ ಆಗಿರ್ಬೋದು ಸರ, ಟಿ ಜಯಂತ್ ಇರ್ಬೋದು, ತಮ್ಮಣ್ಣ ಇರ್ಬೋದು, ತಿಂಗಳು ಏನಾರಂತಲ್ಲಿ ಹದಿಮೂರು
ಹ್ಮ್ ಸರಿ ಕೇಳಿಸ್ತಾ ಇಲ್ಲ ಸರ್.
ಇದ್ದಾರೆ, ಹೆಂಡತಿ ಮಕ್ಳಿದ್ದಾರೆ,
ಹೆಂಡ್ರು ಮಕ್ಕಳು ಎಲ್ಲ ಸರ್ ಸರ್.
ಅವ್ರು ದೇಶದ ಸಲುವಾಗಿ ಜನಗಳ ಸಲುವಾಗಿ ಹೋರಾಟ ಮಾಡ್ತಾರೆ. ಇದು ಅಲ್ಲ ಜನಸಾಮಾನ್ಯರಿಗೆ.
ಅದ ಸರ್, ಜನಸಾಮಾನ್ಯರಿಗೆ ಇದು ಅರ್ಥನ ಆಗ್ತಾ ಇಲ್ಲ ಸರ್ ಇದು.
ಇದು ಅರ್ಥ ಮಾಡ್ಕೊಂಡು ಜನಸಾಮಾನ್ಯರು ಯಾವತ್ತು ಮೇಲೆದ್ದೇಳ್ತಾರೆ ಅವತ್ತು ಸರಿ ಹೋಗೋದಿದು.
ಹೌದೌದು.
ಹೌದು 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 ಸರ್. ಜನ ಜನ ಸರ ಈಗ ಇದು ಆಗ್ತಾ ಇದೆ ಸರ್ ಈಗ.
ಕೆಲವ್ರು ಏನಾರು ಮಾತಾಡಕ್ ಮುಂದೆ ಬಿದ್ದರೆ ಅವರಿಗೆ ಸೂಟ್ ಕೇಸ್ ಹೋಗ್ತವೆ, ಇಲ್ಲ ನಾನಾ ಥರ ಕಿರುಕುಳ ಕೊಡ್ತಾರೆ.
ಹೌದು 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 ಸರ್, ಕಿರುಕುಳ ಕೊಡ್ತಾರೆ.
ಈ ತರ ಮಾಡಿ ಒಬ್ಬನ್ನ ಒಂದ್ ಅಲ್ಲಿಗೆ ಗೋಲಿಬಾರ್ ಮಾಡಿ ಬಿಸಾಕ್ತಾರೆ ಅವ್ರನ್ನ.
ಹೌದು ಸರ್. ಹಾಂ ಹೌದು ಹೌದು ಸರ್, ಹೌದು ಸರ್.
ಹ್ಮ್ ಈಗ ನೋಡ್ರಿ, ಇಷ್ಟು ದಿನ ನಮ್ ಕಡೆ ಮಾತಾಡ್ತಿದ್ದೆ ಯಾರು, ಜಗದೀಶ್ವರ
ಅಯ್ಯೋ ಹುಚ್ಚ ಹಡ್ಸಿ ಮಗ, ಅವ್ನ ವಿಡಿಯೋ ಹತ್ರ ಎಷ್ಟು ಚಂದ ನೋಡಿದ್ದೆ ಸರ್ ನಾನು.
ಹುಚ್ಚ ಅವನು. ಹಾ,
ಅವ್ನು ಪಕ್ಕಾ ಲೋಪರ್ ರೀ ಅವ್ನು ಸರ್ ಅವ.
ಯಾರ ಹೊಡಿ ಏನ್ರ ಹೊಡಿಬೇಕು ಹೇಳ್ರಿ ಅವನಿಗೆ.
ಅಲ್ರಿ ಅವ್ನ ಮ್ಯಾಟ್ ತಗೊಂಡ್ಬೇಕು ಅಲ್ಲ ಸರ್. ಅವ್ನು ಯಾವ ಬರೀ ಅವ್ನು ಸುಮಾರು ಕೇಸ್ಗಳು ಇವ ಸರ್ ಅವನು ಜಗ್ಗನು.
ಹ್ಮ್ ಹ್ಮ್
ಹಾ, ಅವನ್ದೊಂದು ತೊಳ್ಕೊಳಕ್ಕಾಗಲ್ಲ.
ಒಂದ ಎರಡು ಸರ ಅವ್ನು
ಯಾವ್ದನ ಹೈಲೈಟ್ ಬರುತ್ತಾ ಆ ವಿಷಯದ ಬಗ್ಗೆ ಮಾತಾಡ್ತಾನೆ, ಪಬ್ಲಿಸಿಟಿ ಬರ್ಬೇಕು.
ಈಗ ನೋಡಿ ಆ ರೈಸ್ ಕೊಟ್ಟು ಆ ರೈಸ್ ಫ್ರಾಡ್ ಮಾಡ್ಯಾನ ರೀ ಅವನು ಹುಚ್ಚ ಮಗ.
ಹ್ಮ್ ಹ್ಮ್
ಅಲ್ಲ ಒಂದರ ನೀಟಾಗಿ ಮಾಡ್ತಾನೆ ರೀ ಒಂದರ
ಏನು ಮಾಡಕ್ಕಿಲ್ಲ ಆತ.
ಸರ್. ಇವ್ರು ಬರೀ ದುಡ್ಡು ಮಾಡಾಕ್ ಕುಂದಿರ್ತಾರೆ ಒಂದಿಷ್ಟು ಜನ ರೀ. ಸೌಜನ್ಯ ಪ್ರಕರಣದೊಳಗೆ ರೀ ಬರೀ ದುಡ್ಡು ಮಾಡಾಕ್ ಕುಂದಿರ್ತಾರೆ ಸರ್ ಅವ್ರು.
ಸತ್ಯ ಸರ್, ಇದು ಸತ್ಯ ಸರ್.
ಈ ಬಹಳ ಜನ ಬಂದೋಗಿಬಿಟ್ಟವ್ರೆ. ಏನಾರ ಆಗ್ಲಿ ಅವ್ನ್ ಖಾಲಿ ಆಗ್ಬೇಕು, ಅವತ್ತು ಖಾಲಿ ಅಕೌಂಟ್ ಖಾಲಿ ಆಗ್ಬೇಕು ಸಾಯ್ಲಿ.
ಸರ್ ಇದ್ರಲ್ಲಿ ಅಕೌಂಟ್ ಖಾಲಿ ಆಗ್ತಾ ಇಲ್ಲ, ತುಂಬ್ತಾ ಇದೀವಲ್ಲ ನಾವೇ ತುಂಬ್ತಾ ಇದೀವಲ್ಲ.
ಹೌದು
ಇಲ್ಲಿ ಬಡ್ಡಿ ದಂಧೆ ಬಿಟ್ಬಿಟ್ಟಲ್ಲ ನಾವೇ. ಎಷ್ಟು ಜನಗಳಿಗೆ ವೈರ್ಲೆಸ್ ಅವೇರ್ನೆಸ್ ಮೂಡಿಸಿದ ಸಮೇತ ಏನು ಕೇಳ್ತಾ ಇಲ್ಲ. ಜನರು ಕಟ್ತಾನೆ ಇದಾರೆ, ದೇವ್ರ ದುಡ್ಡು ದೇವ್ರ ದುಡ್ಡು ಅಂತ ಹೇಳಿ.
ಅಲ್ಲ ಸರ್,
ಹೇಳಿ ಹೇಳಿ.
ರೂಪಾಯಿ ಒಂದು ಖಜಾನೆ ತುಂಬ್ತಾ ಸರ್.
ಹ್ಮ್
ಹೌದೌದು, ಅದು ವಿತೌಟ್ ವಿತೌಟ್ ಕ್ಯಾಶ್
ವಿತ್ ಹೌದು ಸರ್, ವಿತೌಟ್ ಟ್ಯಾಕ್ಸ್, ಇದು ಟ್ಯಾಕ್ಸ್ ಲೆಸ್ ಸರ್ ಅದು.
ಎಲ್ಲ ಬರೀ ಕ್ಯಾಶು,
ಹ್ಮ್
ಹೌದು ಸರ್.
ಆನ್ಲೈನಲ್ಲಿ ಒಂದು ಇಲ್ಲ,
ಆನ್ಲೈನ್ ಒಂದು ಇಲ್ಲ ಸರ್ ಅವನು, ಬರೀ ಬೈ ಹ್ಯಾಂಡ್ ಸರ್ ಅವನು.
ಹ್ಮ್
ಬೈ ಹ್ಯಾಂಡ್. ಹೌದು, ಬೈ ಹ್ಯಾಂಡ್ ಗೋಣಿಚೀಲ ಗೋಣಿತೆ.
ಹೌದು ಸರ್.
ಹ್ಮ್
ಗೋಣಿ ಚೀಲ ಸರ್ ಅವ್ರು ತುಂಬ ನೋಡಿದ್ರೆ ನಾವೇ ಇಲ್ಲಿ ಹಳ್ಳ್ಯಾಗ ನೋಡ್ತೇವೆ ಸರ್.
ಹೌದೌದು.
ಹ್ಮ್
ಒಂದ್ಸಲ ಇದು ತುಂಬ್ದಂಗೆ ತುಂಬ್ತಾರೆ, ನಮ್ಮಲ್ಲಿ ಗೊಂಜಾಳ ತುಂಬ್ದಂಗೆ ತುಂಬ್ತಾರೆ ರೀ ಅವ್ರು ದುಡ್ಡು ಸರ್.
ಯಾಕೆ ಜನಸಾಮಾನ್ಯ ಅರ್ಥ ಅರ್ಥ ಮಾಡ್ಕೊಂತಿಲ್ಲ?
ಹ್ಮ್ ಹ್ಮ್
ಇಷ್ಟೊಂದೆಲ್ಲ ಗೂಗಲ್ ಪೇ, ಫೋನ್ ಪೇ, ಆನ್ಲೈನಲ್ಲಿ ಇಷ್ಟೆಲ್ಲ ಬಂದು ಕಟ್ತೀವಿ ಅಂತ ಕಟ್
ಇಲ್ಲ ಇಲ್ಲ ಸರ,
ಈಗ ರೂಪಾಯಿ ಕಮ್ಮಿ ಇದ್ರು ಕಟ್ಕೊಳಲ್ಲ.
ಒಂದೇ ಒಂದು ರೂಪಾಯಿ ಕಡಿಮೆ ಇದ್ರೆ ಕಟ್ಸ್ಯಾರ ಸರ್ ಅವ್ರು. ಆಮೇಲೆ ರೀ ನಾವು ಫೋನ್ಪೇ ಮಾಡ್ತೇವೆ, ಫೋನ್ಪೇ ಮಾಡ್ಸ್ಯಾನ ಸರ್ ಅವ್ರು. ಬೈ ಹ್ಯಾಂಡ ಕೊಡ್ಬೇಕು ರೀ ದುಡ್ಡು ಅವ್ರಿಗೆ.
ಹ್ಮ್
ಎಲ್ಲಿಂದ ತರಬೇಕು? ಹಾ,
ಹ್ಞೂ ಸರ.
ಮೋದಿ ಹೇಳ್ಬಿಟ್ಟಾನೆ ಎಲ್ಲ ಆನ್ಲೈನ್ ಆಗಿರ್ಬೇಕು, ಎಲ್ಲ ಇರ್ಬೇಕು ಅಂತ. ಇದು ಯಾಕೆ ಮೋದಿ ಒಪ್ತಿಲ್ಲ?
ಮೋದಿ ಒಬ್ಬರು ಸರ್, ಅವ್ನ್ಗೆ ಅವಂಗ ಎಲ್ಲ ಅವ್ನ್ಗೆ suit case boot case sir ಅವಂಗ.
ಹಾ,
ಅವ ಅವನು ತಗೊಂಡು ಆರಾಮ್ ಕೂತಾನ ಸರ್.
ಯಾರು ಉದ್ಧಾರ ಆಗಲ್ಲ ಈ ವಿಷಯದಲ್ಲಿ. ಮೋಸ ಮಾಡ್ತಾರೆ ಯಾವ ಮೋದಿನೂ ಆಗ್ಲಿ ಯಾರೇ ಆಗ್ಲಿ, ಯಾರನ್ನೂ ಉದ್ಧಾರ ಆಗ್ಬಿಡಲ್ಲ ಸೌಜನ್ಯ.
ಸೌಜನ್ಯ ತಾಯಿ ಐತಲ್ಲ ಸರ, ದೊಡ್ಡ ಶಕ್ತಿ ಸರ ಸೌಜನ್ಯ ಅಂತಕ್ಕಂಥ ತಾಯಿ ರೀ.
ಹಂಡ್ರೆಡ್ ಪರ್ಸೆಂಟ್ ಸರ್ ಇದು.
ಆ ತಾಯಿ ಶಕ್ತಿನ ಇವತ್ತು ನಿಂತ್ಕೊಂಡ್ರದ್ರಿ.
ಹೌದು.
ಆ ಶಕ್ತಿ ಮೇಲೆಲ್ಲ ಪ್ರತಿಯೊಂದು ಹೋಗ್ತಾ ಇರೋ ಸರ್ ಇವತ್ತು. ಅದು ಅದು ನ್ಯಾಯ ಸಿಗದಾಗ ಬಿಡಂಗಿಲ್ಲ ಸರ್, ನ್ಯಾಯ ಪಕ್ಕಾ ಸಿಕ್ಕ ಸಿಗ್ತದೆ ಸರ್ ಅದು.
ಜೊತೆಗೆ ಆ ಶಕ್ತಿ ಮಂಜುನಾಥ ಸ್ವಾಮಿ ಶಕ್ತಿ ಅವ್ರಿಗೆ ಶಿಕ್ಷೆ ಕೊಟ್ಬಿಡೋರು.
ಹೌದು ಸರ್.
ಇದು ವಿಶ್ವದಾದ್ಯಂತ ಗೊತ್ತಾಗಬೇಕು ಇವ್ರು ಇಂಥ ಹಿಂಗ್ ಮಾಡ್ತಾ ಇದಾರೆ ಅಂತ, ಅದಕ್ಕೋಸ್ಕರ ಇದು ನಡೀತಾ ಇತ್ತು ಅಷ್ಟೇ.
ಹೌದೌದು
ಹೌದು ಹೌದು ಸರ್, ಹೌದು ಸರ್.
ಅವ್ರಿಗೆ ಶಿಕ್ಷೆ ಕೊಡೋದೇನು ದೊಡ್ಡ ವಿಷಯ ಅಲ್ಲ.
ಹಾಂ ಹಾಂ
ದೇವ್ರಿಗಿರ್ಬೋದು, ಸೌಜನ್ಯ ಶಕ್ತಿ ಇರ್ಬೋದು, ಏನು ಅವ್ರನ್ನ ಸಾಯಿಸ್ಬಿಟ್ರೆ ಮುಗ್ದೋಗ್ಬಿಡುತ್ತೆ.
ಮುಗ್ದೋಗ್ಬಿಡುತ್ತೆ. ಹೌದು ಸರ್.
ಇವ್ರು ಇಷ್ಟೆಲ್ಲ ಮಾಡಿದ್ರಂತ ಗೊತ್ತಾಗಬೇಕಲ್ಲ. ಈಗ ಹಿಂದೆ ರಾಮಾಯಣ ಮಹಾಭಾರತ ನಡೆದಿದ್ದೆಲ್ಲ ಹಿಂಗೆ ಅಲ್ವಾ?
ಹಾಂ
ಹಿಸ್ಟ್ರಿಲಿ ನೆಕ್ಸ್ಟ್ ಮುಂದೆ ಬರೋ ಮಕ್ಕಳಿಗೆ ಒಂದು ಪಠ್ಯ ಪುಸ್ತಕದ ರೂಪದಲ್ಲಿ ಬರ್ತೈತೆ, ಇತಿಹಾಸ ರೂಪದಲ್ಲಿ.
ಇತಿಹಾಸ. ಹೌದು ಸರ್.
ಹಾ, ಇಂಥನೊಬ್ಬ ಇದ್ದ ಹಿಂಗೆಲ್ಲ ಮಾಡ್ದ ಅಂತ ಅದನ್ನ ಓದೋ ಇತಿಹಾಸದಲ್ಲಿ ಒಂದು ಚರಿತ್ರೆ ಉಳಿಯುತ್ತೆ.
ಹೌದೌದು.
ಹೌದು ಹೌದು ಸರ್, ಹೌದು ಸರ್.
ಹೌದಲ್ವಾ?
ಹೌದು ಸರ್.
ಹಾ, ಇದು ಇನ್ನು ಫಾಸ್ಟ್ ಇವಾಗ.
ಹಾಂ ಹೌದು ಸರ್.
ಈಗ ಅವರು ಹಿಂದೆ ಎಲ್ಲ ವಾಲ್ಮೀಕಿನೇ ಬರೆದಿದ್ದ, ರಾಮಾಯಣ ಮಡಿ ಆಗಕ್ ಮುಂಚೆನೆ ವಾಲ್ಮೀಕಿ ಬರೆದಿಟ್ಟಿದ್ದ.
ಮಹರ್ಷಿ ವಾಲ್ಮೀಕಿಯವ್ರು ಬರ್ದಿಟ್ಟಿದ್ರು. ಹೌದು ಸರ್, ರಾಮಾಯಣನ.
ಇವಾಗೆಲ್ಲ ಆದ್ಮೇಲೆ ಬರೀತಾರೆ ಇವಾಗ.
<laughs> ಹಿಂಗೇನು ಸರ್? ಹೌದು.
ಹೌದು, ಯಾಕಂದ್ರೆ ಸತ್ಯಯುಗದಲ್ಲಿ ಹಂಗ್ ಬರ್ದಿದ್ರು. ಈ ಸತ್ಯಯುಗ ಅಲ್ಲಲ್ಲ, ಇದು ಕಲಿಯುಗ.
ಹಾಂ ಇದು ಇದು ಕಲಿಯುಗ ಸರ್ ಇದು.
ಹಾ, ಕಲಿಯುಗ ಅಂತ್ಯ ಆಗ್ತೈತೆ. ಅಂತ್ಯ ಆಗತ್ತಂದ್ರೆ ಇವ್ರ ಅಂತ್ಯನೇ ನಡೀತೈತೆ ಅಂತ ಅರ್ಥ.
ಹಾಂ ಹಾಂ ಹೌದು ಸರ್, ಹೌದು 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 ಸರ್.
ಹೌದು. ಹಾ, ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗ್ತದೆ ಈಗ, ಸಣ್ಣ ಮಕ್ಕಳಿಗೂ ಸಮ ಅರ್ಥ ಆಗ್ತೈತೆ,
ಈ ಪ್ರತಿಯೊಬ್ಬರಿಗೆ ಅರ್ಥ ಆಗ್ತದೆ ಸರ್ ಇದು.
ಅರ್ಥ ಆಗ್ತದೆ. ಏನ್ ಮಾಡ್ತೀಯ, ಈಗಿಂದೊಂದು ಅವ್ರ ಹತ್ರ ಹಣ ಇದೆ,
ಹೌದು ಹೌದು ಸರ್. ಅವ್ರ ಕಡೆ
ರಾಜಕೀಯ ಬಲ ಇದೆ.
ರಾಜಕೀಯ ಬಲ ಐತೆ ಸರ್, ಹಣ ಬಲ ಇದೆ ಸರ್.
ಹಾ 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 ಆ ದುಡ್ಡು ಅದಕ್ಕೆ ಅದಕ್ಕೆ ಮನುಷ್ಯತ್ವ ಇಲ್ದಿರ್ತಕ್ಕಂಥವ್ರು ಅವ್ರು ಅವರ ಜೊತೆಗೆ ಅವ್ರ ದುಡ್ಡು ತಿಂದು ಮಾತಾಡ್ತಕ್ಕಂಥ ಜನಗಳು ಅರ್ಧ ಇದ್ದಾರೆ.
ಸರ್ ಅವ್ರು ಏನಾರ ಇಲ್ಲ ಸರ್, ನಾವು ಸರ ಈ ಸರ್ಕಾರ ಐತೆ ಸರ, ಈ ಕಾನೂನುಗಳು ಅದಾವ ಸರ್. ಇವ್ರು ಇವ್ರನ್ನ ಮೆಟ್ಟ ನೋಡಿ ಸರ್, ಇವ್ರು ಸರಿಯಾಗಿ
ಕಾನೂನು ಕರೆಕ್ಟ್ ಆಗಿದೆ, ಕಾನೂನು ಪಾಲನೆ ಮಾಡೋರಿಲ್ಲ,
ಅದ ಕಾನೂನು ಪಾಲನೆ ಮಾಡ್ರದ ಸರ್, ಸರಿಯಾಗಿ ಸಂವಿಧಾನ ಐತೆ ಸರ್. ಆ ಸಂವಿಧಾನ ಪ್ರಕಾರ ಹೋಗ್ತಾ ಇಲ್ಲ ಸರ್ ಇವ್ರು.
ಹೋಗ್ತಾ ಇಲ್ಲ ದುಡ್ಡು.
ಯಾಕಂದ್ರೆ ಏನ್ ಮಾಡ್ತಾ ಇದಾರೆ ಸರ್, ದುಡ್ಡಿಗೆ ಎಂಜಿನ್ ಕಾಶಿ ಸರ್ ಇವ್ರು.
ಹ್ಮ್,
ಬರೀ ಎಂಜಿನ್ ಕಾಶಿ ಬಿದ್ದ ಸಂವಿಧಾನನ ಒಂಥರ ತಿದ್ದುಪಡಿ ಮಾಡ್ತದ ಸರ್ ಅವ್ರು.
ಎಲ್ಲಾ ಮಾಡ್ತಾ ಇದಾರೆ. ಸನ್ ಅದಕ್ಕೆಲ್ಲ ಭಗವಂತ ಒಬ್ಬ ಇದ್ದಾನೆ, ಅದ್ರಿಂದ ತಪ್ಸ್ಕೊಳಕ್ಕಾಗತ್ತಾ? ಇವ್ರೇನೇ ಬದಲಾವಣೆ ಮಾಡಿರೋ
ಆಗಲ್ಲ ಸರ್.
ಲಾಸ್ಟಿಗೆ ಅದನ್ನೇ ಭಗವಂತನ ನಂಬ್ಕೊಂಡಿರೋದು ಇವತ್ತು. ಅದೇ ಮಂಜುನಾಥ ಅಣ್ಣಪ್ಪ ಸ್ವಾಮಿನೇ ನಂಬ್ಕೊಂಡು ಹೋರಾಟ ಮಾಡ್ತಿರೋದು ಇವತ್ತು ಸೌಜನ್ಯ ಹೋರಾಟಗಾರರು.
ಇಲ್ಲ ಹೌದು ಸರ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಆಶೀರ್ವಾದ ಮೇಲೆ ಐತ್ ಬಿಡಿ ಸರ್.
ಹಾ, ಅದು ಈಗ ಇಡೀ ವಿಶ್ವಕ್ಕೆ ತಲುಪಾಗಿದೆ.
ಹ್ಞೂ ಸರ್, ಹ್ಞೂ ಸರ್.
ಮುಂಚೆ ಅವ್ರ ವಿಷಯ ಮಾತಾಡಕ್ಕಾಗ್ಲಿ, ಅವ್ರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡಕ್ಕಾಗ್ಲಿ ಎಲ್ಲಿ ಮಾತಾಡಕ್ ಆಗ್ತಿರ್ಲಿಲ್ಲ.
ಹೌದು ಸರ್. ಹ್ಞೂ ಸರ್.
ಇವತ್ತು ಅವಕ್ಕೆಲ್ಲ ಅವಕಾಶ ಇದಾವೆ.
ಇಲ್ಲ ಸರ್. ಹೌದು ಸರ.
ಈಗ ಕೆಲವು ಹೋಗಿ ಮುಂದೆ ನಿಂತು ಮಾತಾಡಿದ್ರೆ ಕಂಪ್ಲೇಂಟ್ ಯಾಕೆ ತಗೊಳಲ್ಲ, ತಗೊಂತಾರೆ. ಕರೆಕ್ಟಾಗಿ ಮಾತಾಡ್ಬೇಕು, ಕೇಳಬೇಕು.
ಹೌದು ಸರ್.
ತಗೊಳಲ್ಲ ಅಂದ್ರೆ ಯಾಕೆ ತಗೊಳಲ್ಲ, ತಡೆ ಮಾಡ್ತಾರೆ.
ಹೌದು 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 ಸರ್, ಹೌದು ಸರ್.
ಮುಂಚಿನ ದಿನಗಳಲ್ಲಿ ನಾವು ಎಲ್ಲ ಇದ್ರ ಬಗ್ಗೆ ಮುಂದುವರೆದಾಗ ಅವ್ರ ಹೆಸರು ಹೇಳೋದು ಕಷ್ಟ ಆಗಿತ್ತು. ಅವ್ರ ಹೆಸರಲ್ಲಿ ಒಂದು ಕಂಪ್ಲೇಂಟ್ ತಗೊಳಕ್ ಸ್ಟೇಷನ್ ಯಾರು ಅವ್ರನ್ನ ಮಾತಾಡ್ತಿಲ್ಲ, ನಮ್ಮ ಹಂಗೆ ಕಳ್ಸೋರು. ನಾವೆಲ್ಲ ಬೈಸ್ಕೊಂಡು ಬಂದಿದ್ದೀವಿ ಅಲ್ಲಿ, ಅವೆಲ್ಲ ಆಗಿದಾವೆ.
ಇಲ್ಲ ಸರ, ಇಡೀ ರಾಜ್ಯನ ಕಂಟ್ರೋಲ್ ಇಟ್ಕೊಂಡ್ರೆ ಸರ್ ಅವರು, ಇಡೀ ರಾಜ್ಯ ಸರ್, ಒಂದು ಪೊಲೀಸ್ ಸ್ಟೇಷನ್ ಧರ್ಮಸ್ಥಳದ
ಇಡೀ ದೇಶನೇ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಅವನ ಐತಿ ಇವಾಗ.
ಸರ್.
ನಮ್ಮ ಬಡವರು ರಕ್ತ ಹೀರಿ ದುಡಿದಿರ್ತಕ್ಕಂಥ ದುಡ್ಡು ಇವತ್ತಿನ ದಿವಸ ಹಂಗೆ ಮಾಡ್ತಿರ್ತಾನೆ.
ಹೌದು, ಇದು ಸತ್ಯ ಇದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಹಳ್ಳಿನೂ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಪ್ರತಿಯೊಂದು ಸರ ಗಲ್ಲಿ ಗಲ್ಲಿ ಬಿಟ್ಟಲ್ಲ ಸರ್ ಅವ. ಒಂದು ಸಣ್ಣ ಹಳ್ಳಿ ಐತಿ ಅಂದ್ರೆ ಬಿಟ್ಟಲ್ಲ ಸರ್ ಅವ, ಕುಗ್ರಾಮ ಐತಿ ಅಂದ್ರೆ ಬಿಟ್ಟಲ್ಲ ಸರ.
ಅವ್ರ ಹತ್ರ ಎಲ್ಲ ಒಂದೊಂದು ರೂಪಾಯಿ ಲೆಕ್ಕ ಹಾಕ್ರಿ ಸ್ವಾಮಿ, ನೀವು ಒಂದೊಂದು ರೂಪಾಯಿ ಲೆಕ್ಕ ಹಾಕ್ರಿ.
ಹೌದು ಸರ್, ಹೌದು ಸರ್.
ಅಲ್ಲ, ವಾರ ವಾರ ಇಪ್ಪತ್ತು ರೂಪಾಯಿ ಕಟ್ಸ್ಕೊಂತ,
ಒಂದು ರೂಪಾಯಿಗೆ ಹೋಗ್ಲಿ ಎಷ್ಟು ಕೋಟಿ ಆಯ್ತು.
ಏಳು ಸಾವಿರಾರು ಕೋಟಿ.
ಅಲ್ಲ ಇಪ್ಪಿಪ್ಪತ್ತು ರೂಪಾಯಿ ಇಪ್ಪಿಪ್ಪತ್ತು ರೂಪಾಯಿ ಉಳಿತಾಯ ಕಟ್ಸ್ಕೊಂತಾರ, ಅದಕ್ಕೆ ಬಡ್ಡಿ ಇಲ್ಲ, ಅದ್ರ ಲೆಕ್ಕ ಇಲ್ಲ, ಏನು ಇಲ್ಲ, ಅದನ್ನೇ ಕೇಳಂಗೆ ಇಲ್ಲ
ಒಂದು
ಹೌದು ಸರ್, ಅದು ಇಪ್ಪ
ಅದನ್ನ.
ರೂಪಾಯಿ ಲೆಕ್ಕ ಸ್ವಾಮಿ, ಇಪ್ಪತ್ತು ರೂಪಾಯಿಗೆ ಹೋದ್ರೆ ಆ ಇಪ್ಪತ್ತು ರೂಪಾಯಿನೇ ಇವತ್ತು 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 ಇಷ್ಟ ಆಟ ಆಡ್ತಿರೋದು.
ಇಪ್ ಇಪ್ಪತ್ತು ರೂಪಾಯಿ ಉಳಿತಾಯ, ಇಪ್ಪತ್ತು ರೂಪಾಯಿ ಉಳಿತಾಯ. ಹೌದು ಹೌದು ಸರ.
ಆ ಇಪ್ಪತ್ತು ರೂಪಾಯಿ ಇವತ್ತು ಇಷ್ಟ ಆಟ ಆಡ್ತಿರೋದು.
ಎಷ್ಟು ಆಟ ಆಡ್ತಾರೆ ಸರ್ ಅವ್ರು? ಇಪ್ಪತ್ತು ರೂಪಾಯಿಗೆ ಯಾವ್ದು ಲೆಕ್ಕನೇ ಇಲ್ಲ ಸರ್ ಅದ.
ಹಾ, ಅದೇ ಅದೇ ತಪ್ಪು.
ಪ್ರತಿ ವಾರನ ಕಟ್ಬೇಕು ಸರ್ ಅದನ್ನ, ಪ್ರತಿ ವಾರನ ಕಟ್ಬೇಕು.
ಅದು ನೀವು ನಮ್ಮ ಜನಸಾಮಾನ್ಯರು ನಾಗರಿಕರು ಅರ್ಥ ಮಾಡ್ಕೊಂಡ್ರೆ
ಹ್ಮ್
ಹ್ಞೂ ಸರ್,
ಒಂದು ಸೆಕೆಂಡ್ ಅಲ್ಲೇ ಅವ್ರನ್ನ ಉಳ್ಸಾಕ್ಬೋದು.
ಹೌದು ಸರ್, ಹೌದು ಸರ್.
ಆ ಇಪ್ಪತ್ತು ರೂಪಾಯಿಂದ ಎಲ್ಲರ ಬಾಯಿ ಮುಚ್ಚಿದ್ದಾರೆ.
ಅದೇ ಇಪ್ಪತ್ತು ರೂಪಾಯಿ ನಮ್ಮ ಅಲ್ಲ ಸರ್, ನಮ್ಮ ದುಡ್ಡು ತಗೊಂಡ ನಮ್ಗ ದೌರ್ಜನ್ಯ ಸರ್ ಇದು.
ಹೌದೌದು ಹೌದ್ ಮತ್ತೆ ಹೌದು.
ಹಾ, ಇದು ಇದು ನಮ್ಮ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕು. ಇದು ಎಲ್ಲರಿಗೂ ಅರ್ಥ ಆದ್ರೆ ಅವ್ರನ್ನ ಉಳ್ಸಾಕೋದು ದೊಡ್ಡ ವಿಷಯ ಅಲ್ಲ.
ಹ್ಞೂ ಸರ. ಏನ್ ದೊಡ್ಡ ವಿಷಯ ಅಲ್ಲ ಸರ, ಜನಸಾಮಾನ್ಯರದ್ದು ಅರ್ಥ
ಆ ಆಮೇಲೆ ಇದನ್ನೆಲ್ಲ ಉಳ್ಸಾಕೊಂಡು ಅವನು ಏನೇ ಬಂದ್ರು ಆ ಭಗವಂತನಲ್ಲಿ ಅವನು ಎದ್ದು ಬರಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಮಯ ಐತೆ, ಇನ್ನು ಕಾಯ್ತಾ ಇದೀವಿ ನಾವು.
ಸರ. ಭಗವಂತನ ತೀರ್ಮಾನ ಮಾಡಿಬಿಟ್ಟಾನ ಸರ, ಸುತ್ತ ಬೂದಿ ಹೋಗ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವನು ತೀರ್ಮಾನ ಕೊಟ್ಟಾನ ಸರ್ ಲಾಸ್ಟ್ ಸರ.
ಹ್ಮ್
ಆಗಿದೆ. ಈಗ ಈಗ ನೋಡ್ರಿ ಸ್ವಾಮಿ, ನೀವು ಇವತ್ತು ನಿಮಗೆ ಸತ್ಯ ಅರ್ಥ ಆಗಿದೆ.
ಹ್ಞೂ ಸರ.
ಈಗ ಇನ್ನೂ ಒಂದು ಹತ್ತು ಜನಕ್ಕೆ ನಮ್ಮಿಂದ ಅರ್ಥ ಆದ್ರೆ, ಅವ್ರು ಬದಲಾದ್ರೆ ಅವ್ರನ್ನ ಮಟ್ಟಾಕೋದೇನು ದೊಡ್ಡ ವಿಷಯ ಅಲ್ಲಲ್ಲ.
ಹೌದು, ದೊಡ್ಡ ವಿಷಯ ಅಲ್ಲ ಸರ್. ಹೌದು ಸರ,
ಅಂದ್ರೆ ಇನ್ನು ಸ್ವಲ್ಪ ಸಮಯ ಕ ತಗೋಬೋದು.
ಹೌದು ಸರ್, ಹೌದು ಸರ್.
ಹಾ, ಅದು ಅರ್ಥ ಮಾಡ್ಕೋಬೇಕು, ಜನಗಳು ಅರ್ಥ ಮಾಡಿಸ್ಬೇಕು ಅಷ್ಟೇ ಮಾಡಿಸ್ಬೇಕಾಗಿರೋ ಕೆಲಸ, ಇನ್ನೇನಿಲ್ಲ.
ನಾವು ಜನಗಳ ಅರ್ಥ ಮಾಡ್ಕೊಳ ನಾವು ಇಲ್ಲೆಲ್ಲ ಹಾವೇರಿ ಹೋರಾಟ ಮಾಡಿ ಸರ್, ಬಂದು ನೋಡಿ ಸರ್ ನಮ್ಮ ಟಿವಿ ಒಳಗೆ ಇದ್ರದ್ದು ಈ ಧ್ವನಿ ಒಳಗೆ ಸರ.
ಹಾ, ಬರ್ಲಿ, ಒಳ್ಳೇದು ಒಳ್ಳೇದು, ನೋಡೋಣ ನೋಡೋಣ. ಕಳ್ಸ್ರಿ ಸರ್, ಮೆಸೇಜ್ ಹಾಕ್ರಿ, ವಿಡಿಯೋಗೆ ಹಾಕ್ರಿ, ಮಲ್ಲಿಕಣ್ಣಗೆ ಹಾಕ್ರಿ.
ಹ್ಞೂ ಸರ್.
ಸರಿ ಸರ್, ವಿಡಿಯೋ ಇಲ್ಲ
ಈ ದಿನ ಚಾನಲ್ ಬ
ಹ್ಮ್
ಸರ್, ನಿಮ್ದೆಲ್ಲ ಕಾಲ್ ರೆಕಾರ್ಡ್ ಆಗಿದೆ,
ಈ ದಿನ ಚಾನಲ್ ಒಳಗೆ ಸರ.
ಹ್ಮ್
ಹ್ಞೂ ಹ್ಞೂ ಸರ.
ಹೇಳಿ ಸರ್.
ಈ ದಿನ ಚಾನಲ್ನಾಗ ನಾವು ಮಾಡೇವಿ ನೋಡಿ ಸರ್ ಹೋರಾಟ ರೀ.
ಮಾಡಿರಾ?
ಹ್ಮ್ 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 ಹ್ಮ್
ಒಳ್ಳೆ ಸರ್, ಒಳ್ಳೆ ಸರ್, ಒಳ್ಳೇದು ಒಳ್ಳೇದು.
ಸೌಜನ್ಯ, ಹ್ಞೂ ಸರ್, ಸೌಜನ್ಯ ಪರ ನಾವು ಹೋರಾಟ ಮಾಡೇವಿ ಸರ.
ಭಾಳ ಒಳ್ಳೇದು, ಖುಷಿ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡಿದ್ದು.
ಹ್ಮ್ ಸರಿ ಸರ್, ಕಾಲ್ ರೆಕಾರ್ಡ್ ಆಗಿದೆ ಸರ್, ಬೆಳಗ್ಗೆ ಹಂಗೆ ಹಾಕ್ತೀನಿ ಸರ್ ನಾಳೆ.
ಹ್ಞೂ ಸರ್, ಹ್ಞೂ ಸರ್. ಹಾಂ, ಮಾಡಿ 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 ಸರ್, ಮಾಡಿ ಸರ್. ನನ್ನ ಹೆಸರು Manjunath.
ಓಕೆ, thank you. ಹ್ಞೂ ಸರಿ sir, okay
ಹಾಂ ಮಂಜುನಾಥ್ ಸರ್, ಆಯ್ತು ಸರ್, ಮಾತಾಡ್ತಿರ್ತೀವಿ.
ಹ್ಞೂ
ಈ ನಂಬರ್ ನಾವು ಮಲ್ಲಿಕಾರ್ಜುನ ಮಾತಾಡ್ತಿರ್ತೀವಿ.
sir,
ಹ್ಞೂ ಸರ್, ಆಯ್ತು, ಹ್ಞೂ ಸರ್.
ಆಯ್ತು ಆಯ್ತು ಆಯ್ತು.
ಆಯ್ತು Sir.
okay, thank you.
ನೀವು ಇನ್ನೂ ಇನ್ನೂ ಹತ್ತು ಜನಕ್ಕೆ ಸಾವಿರ ಜನಕ್ಕೆ ಗೊತ್ತಾಗಬೇಕು ಈ ವಿಷಯ.
ಸರ್, ನಾನು ಹೇಳ್ತಾ ಇದ್ದೇನೆ ಸರ್, ಸಾವಿರಾರು ಜನರಿಗೆ ಹೇಳ್ತಾ ಇದ್ದೇನೆ ಸರ್, ನಾನು ಸತ್ತ ಸರ್.
ಹೌದು ಹೌದು.
ಹ್ಞೂ
ಈಗ ಜನ ಜನತಾ ನ್ಯಾಯಾಲಯನೇ ಬರಬೇಕು.
ಜನತಾ ನ್ಯಾಯಾಲಯ ನಿಲ್ಬೇಕು ಸರ್ ಅದಕ್ಕೆ. ಜನತಾ ನ್ಯಾಯಾಲಯ ಆದಾಗ ಸರ್ ಇದು ಸರಿ ಆಗತ್ತೆ ಸರ್ ಇದು.
ಹೌದು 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 ಹೌದು.
ಹ್ಞೂ sir.
okay okay sir, okay sir, thank you, thank you sir.
ಖಂಡಿತ ಖಂಡಿತ ಹೌದು ಹೌದು.
Thank you sir sir ನಮಸ್ತೆ.
Okay okay.